ಪರಿಶಿಷ್ಟ ಜಾತಿ ವರ್ಗದ ಜನರಿಗೆ ಕಾಂಗ್ರೆಸ್ ಪಕ್ಷದಿಂದ ಭಾರಿ ಅನ್ಯಾಯವಾಗುತ್ತಿದ್ದು, ಕೂಡಲೇ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗಬೇಕು ಎಂದು ಅಂಬೇಡ್ಕರ್ ವಾರಿಯರ್ಸ್ನ ರಾಜ್ಯಾಧ್ಯಕ್ಷ ಎಚ್ಜಿ ಗಂಗರಾಜ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿ ವರ್ಗದ ಸಮುದಾಯ ನೀಡಿದ ಮತಗಳಿಂದಲೇ ನೂರ ಮೂವತ್ನಾಲ್ಕು ಮಂದಿ ವಿಧಾನಸಭೆಗೆ ಆಯ್ಕೆಯಾಗಿದ್ದು, ಇದುವರೆಗೂ ಸದರಿ ಸಮುದಾಯಕ್ಕೆ ಯಾವುದೇ ಹಕ್ಕು ಅವಕಾಶಗಳನ್ನು ಒದಗಿಸುತ್ತಿಲ್ಲ ಎಂದರು. ಕಾಂಗ್ರೆಸ್ ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮುಖ ನೋಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ಪರಿಶಿಷ್ಟ ಜಾತಿ ವರ್ಗದ ಸಮುದಾಯ ಮತ ನೀಡಿ ಕಾರಣಕರ್ತರಾಗಿದ್ದು, ಸಮುದಾಯಕ್ಕೆ ಹಾಲಿ ಇರುವ ವಿವಿಧ ಯೋಜನೆಗಳನ್ನು ಮೊಟಕುಗೊಳಿಸಿ ಅವಮಾನ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಸದರಿ ಬೇಡಿಕೆಗಳನ್ನು ಈಡೇರಿಸದೇ ಹೋದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು, ನ್ಯಾಯಾಲಯದ ಮೊರೆಯೂ ಹೋಗಲಾಗುವುದು ಎಂದು ಎಚ್ಚರಿಸಿದರು.
ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಈ ಕರ್ನಾಟಕ ರಾಜ್ಯ ಸರ್ಕಾರ ನಡೀತಾ ಇದೆ. ಆದರೆ ಜನಸಾಮಾನ್ಯರು ಚುನಾವಣೆಗೂ ಮುನ್ನ ಈ ಪಕ್ಷಗಳು, ಈ ಕಾಂಗ್ರೆಸ್ ಪಕ್ಷ ಏನೋ ಒಂದು ಭರವಸೆಯನ್ನು ನೀಡಿ ಜನಗಳಿಂದ ಓಟನ್ನು ಪಡೆದುಕೊಂಡು ಈ ದಿನ ಸರ್ಕಾರ ನಡೆಸ್ತಾ ಇದೆಯೋ, ಯಾವ ನಿರೀಕ್ಷೆ ಇಟ್ಟು ಮತದಾರರೆಲ್ಲರೂ ಕೂಡ ಈ ಪಕ್ಷಕ್ಕೆ ಹೋಗೊಟ್ಟು ಮತವನ್ನು ಹಾಕಿದ್ರೋ ಆ ನಿರೀಕ್ಷೆ ಬಹುಪಾಲು ಹುಸಿಯಾಗ್ತಾ ಬರ್ತಾ ಇದೆ. ಕಾರಣ ಇಷ್ಟೇ ನೋಡಿ, ಯಾವುದೇ ಅನುದಾನಗಳು ಸಫಲವಾಗ್ತಾ ಇಲ್ಲ. ಉದಾಹರಣೆಗೆ ಹೇಳಬೇಕು ಅಂತಂತಂದರೆ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ್ತು ನಗರಸಭೆ, ಪುರಸಭೆಯಲ್ಲಿ ಈ ಹಿಂದೆ ಎಲ್ಲ ಸರ್ಕಾರಗಳು, ಆಳುವಂಥ ಸರ್ಕಾರಗಳು ನೀಡುತ್ತಿದ್ದಂತಹ ಅನುದಾನಗಳನ್ನು ಕಡಿತಗೊಳಿಸಿದ್ದಾರೆ. ಉದಾಹರಣೆಗೆ ಹೇಳಬೇಕು ಅಂತಂತಂದರೆ ನೋಡಿ, ನಿವೇಶನ ರಹಿತ ಫಲಾನುಭವಿಗಳಿಗೆ ಮನೆ ಕೊಡುವಂಥದ್ದು ಇರ್ಬೋದು, ನಿವೇಶನ ಕೊಡುವಂಥದ್ದು ಇರ್ಬೋದು, ಮನೆ ನಿರ್ಮಾಣ ಮಾಡೋಕ್ಕೆ ಅನುದಾನಗಳನ್ನ ಕೊಡ್ತಾಯಿದ್ದು ಹಿಂದಿನ ಸರ್ಕಾರಗಳು. ಆದರೆ ಈ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಯಾವುದೇ ಅನುದಾನವನ್ನು ಈವರೆಗೆ ಬಿಡುಗಡೆ ಮಾಡಿಲ್ಲ. ಇದು ಒಂದು ವೈಫಲ್ಯ. ಜೊತೆಗೆ ನೋಡಿ, ಈಗ ಒಂದಷ್ಟು ಬಿಟ್ಟಿ ಭಾಗ್ಯಗಳನ್ನು ಈ ಸರ್ಕಾರ ಶ್ರೀಸಾಮಾನ್ಯರಿಗೆ ನೀಡಿದೆ. ಯಾವುದೇ ಭಾಗ್ಯಗಳು ಆಯಾ ಜನಸಾಮಾನ್ಯರಿಗೆ ಅನುಗುಣವಾಗಿ ನೀಡ್ಸಿರುವಂಥವು ಆಗಬೇಕು. ಆದರೆ ಈಗ ಕೊಟ್ಟಿದ್ದಾರೆ, ಅದು ಕೊಟ್ಟದ್ದು ತಪ್ಪಲ್ಲ. ಆದರೆ ಯಾರು ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋದರಲ್ಲಿ ಸರ್ಕಾರ ಎಡವಿದೆ ಅಂತ ನಾನಾದರೂ ಭಾವಿಸ್ತಾ ಇದ್ದೇನೆ. ನೋಡಿ, ಈ ಭಾಗ್ಯಗಳು ಈಗ ನಮ್ಮ S C P T S P ಹಣವನ್ನು ದುರುಪಯೋಗ ಆಗ್ತಾಯಿದೆ ಅಂತ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ ನಾವು ಪ್ರತಿಭಟನೆ ಮಾಡ್ತಾಯಿದ್ದೇವೆ, ಸರ್ಕಾರಕ್ಕೆ ಪತ್ರಗಳನ್ನ ಬರಿತಾ ಇದ್ದೇವೆ, ಈ ಥರ ಎಲ್ಲ ದುರುಪಯೋಗ ಆಗ್ತಾಯಿದೆ ಅಂತ. ಆದರೂ ಈ ಸರ್ಕಾರ, ಈ ಕಾಂಗ್ರೆಸ್ ಪಕ್ಷ ಕೇರ್ ಮಾಡ್ತಾಯಿಲ್ಲ. ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಈ ಕೊಟ್ಟಂಗೂ ಇರಬೇಕು, ಮತ್ತು ಪುನಃ ಅದ ಕಸಿದ್ಕೊಂಡಂಗೂ ಇರಬೇಕು, ಈ ತಂತ್ರವನ್ನು ಉಪಯೋಗಿಸ್ತಾ ಇದ್ದಾರೆ. ಸೆವೆನ್ ಡಿ ತಂದಿದ್ದಾರೆ, ಸೆವೆನ್ ಸಿ ತಂದಿದ್ದಾರೆ. ಇದನ್ನು ಹೇಗಾದರೂ ಬಳಕೆ ಮಾಡ್ಕೊಳ್ಬೋದು ಅಂತಂತ ಈ ಜನಗಳಿಗೆ ಏನೆಲ್ಲ ಆಮಿಷ ಒಡ್ಡಿದ್ರಿ, ಇದು ಒಂದು ರೀತಿ ನೀವೇ ಆಮಿಷ ಒಡ್ದಂಗೆ ಆಗಿಲ್ವಾ? ಮತ ಕೇವಲ ಮತಕ್ಕೋಸ್ಕರ ನೀವು ಈ ಆಮಿಷಗಳನ್ನ, ಐದು ಗ್ಯಾರಂಟಿಗಳನ್ನ ನೀವು ಬಳಕೆ ಮಾಡಿಕೊಳ್ತಾ ಇದ್ದೀರಾ?
ಗೋಷ್ಠಿಯಲ್ಲಿ ಡಿಎಸ್ಎಸ್ ಜಿಲ್ಲಾಧ್ಯಕ್ಷ ಎಂಸಿ ಚನ್ನಕೇಶವ, ವೇಣುಗೋಪಾಲ್, ಅರುಣ ಇತರರಿದ್ದರು.